ಎಲ್ಲ ಗೋಪಾಲಕರು ಗೋಪಿಕಾ ಸ್ತ್ರೀಯರು ಒಂದು ಸಭೆ ಸೇರಿದರು. ಎಲ್ಲ ಹಿರಿಯರಾದ ಗೋಪಾಲಕರು ಅವರೆಲ್ಲ ಲೆಕ್ಕಾಚಾರ ಮಾಡ್ತಾರೆ, ನಾವು ಗೋಕುಲಕ್ಕೆ ಬಂದು ಸುಮಾರು ವರ್ಷ ಆಯಿತು, ಇಲ್ಲಿ ಅನೇಕ ಉತ್ಪಾತಗಳಾಗ್ತಾ ಇವೆ, ಒಂದರ ಮೇಲೊಂದು ಒಂದರ ಮೇಲೊಂದು ಒಂದರ ಮೇಲೊಂದರಂಗೆ ಆಗ್ತಾ ಇದೆ, ನಾವು ಇನ್ನಿಲ್ಲಿರುವುದು ಒಳ್ಳೇದಲ್ಲ, ಇಲ್ಲಿಂದ ಬೇರೆ ಕಡೆಗೆ ಹೋಗುವುದು ಅಂತ ಅವರೆಲ್ಲ ತಾವು ಮಾತಾಡಿಕೊಂಡ್ರಂತೆ. ಮಾತಾಡಿಕೊಂಡು ಎಲ್ಲಿಗೆ ಹೋಗುವುದು ಅಂತ ಲೆಕ್ಕಾಚಾರ ಮಾಡಿ ವೃಂದಾವನದ ಕಡೆಗೆ ಹೊರಟರು ಅಂತ ಭಾಗವತ ಹೇಳುತ್ತದೆ. ಆದರೆ ಹರಿವಂಶ ಇನ್ನು ಸ್ವಲ್ಪ ಹೆಚ್ಚಿನ ವಿವರವನ್ನು ಕೊಡುತ್ತದೆ ಈ ವಿಷಯದಲ್ಲಿ. ಏನಂದ್ರೆ, ವಾಸ್ತವಿಕವಾಗಿ ಗೋಕುಲದಿಂದ ವೃಂದಾವನಕ್ಕೆ ಹೋಗ್ಲಿಕ್ಕೆ ಕಾರಣವೇ ಕೃಷ್ಣ ಅಂತ ಹೇಳ್ತಾರೆ. ಕೃಷ್ಣನಿಗೆ ಗೋಕುಲ ಸಾಕಾಗಿ ಹೋಗಿತ್ತಂತೆ. ಯಾಕಂದ್ರೆ ಹರಿವಂಶದಲ್ಲಿ ಬಹಳ ಸುಂದರವಾಗಿ ವರ್ಣನೆ ಮಾಡ್ತಾನೆ. ತನ್ನ ಅಣ್ಣ ಬಲಭದ್ರನಿಗೆ ಹೇಳ್ತಾನೆ, ಅಣ್ಣ ನನಗೆ ಈ ಗೋಕುಲ ಸಾಕಾಗಿ ಹೋಗಿದೆ, ಯಾಕಂದ್ರೆ ಈ ಗೋಪಾಲಕರು ಮರಗಳನ್ನೆಲ್ಲ ಕಡಿದು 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 ಹಾಕಿಬಿಟ್ಟಿದ್ದಾರೆ, ಎಲ್ಲಿ ನೋಡಿದ್ರು ಮರವೇ ಇಲ್ಲ ಈಗ. ಅಷ್ಟು ಮಾತ್ರ ಅಲ್ಲ, ಮರ ಇಲ್ಲ ಅಂತ ಹೇಳಿದ್ರೆ ನೀರಿಲ್ಲ, ನೀರಿಲ್ಲ ಎಷ್ಟು ಅಂತ ಹೇಳಿದ್ರೆ ಒಂದು ಹುಲ್ಲು ಸಮೇತ ಬೆಳೀತಾ ಇಲ್ಲ ಅಂತ ಹೇಳ್ತಾನೆ ಕೃಷ್ಣ. ಅಲ್ಲಿ ಇಲ್ಲಿ ಹುಲ್ಲು ಬೆಳೀತಾ ಇದೆ, ಹೇಗೆಂದ್ರೆ ಹಸುಗಳ ಮೂತ್ರದಿಂದಲೇ ಹೊರತು ನೀರಿನಿಂದಲ್ಲ. ಇಂಥ ಜಾಗದಲ್ಲಿ ನನಗಿರ್ಲಿಕ್ಕೆ ಇಷ್ಟ ಆಗುದಿಲ್ಲ ಅಂತ ಹೇಳ್ತಾನೆ. ಅಂದ್ರೆ ಕೃಷ್ಣ ಎಂಥ ಪರಿಸರ ಪ್ರೇಮಿ ಅಂತ. ಅದರಿಂದಾಗಿ ನನಗಿರ್ಲಿಕ್ಕೆ ಇಷ್ಟ ಇಲ್ಲ ಕೃಷ್ಣ, ಇಲ್ಲಿಂದ ಬೇರೆ ಕಡೆ ಹೋಗೋಣ, ವೃಂದಾವನಕ್ಕೆ ಹೋಗೋಣ. ಆದರೆ ಎಲ್ಲ ಗೋಪಾಲಕರು ಅಲ್ಲಿಗೆ ತಾವು ಚೆನ್ನಾಗಿ ಹೊಂದ್ಕೊಂಡು ಬಿಟ್ಟಿದ್ದಾರಂತೆ. ಅಲ್ಲಿಂದ ಹೋಗ್ಲಿಕ್ಕೆ ಅವ್ರಿಗೆ ಇಷ್ಟ ಇಲ್ವಂತೆ ಆ ಗೋಕುಲದಿಂದ. ಕೃಷ್ಣ ಏನ್ ಮಾಡಿದ ಅದಕ್ಕೆ ಅಂತ ಹೇಳಿದ್ರೆ, ತೋಳಗಳನ್ನ ಸೃಷ್ಟಿ ಮಾಡಿದ ಅಂತ ಹೇಳ್ತಾರೆ. ರೋಮ ರೋಮ ಕೂಪ ಕೋಟಿ ವೃಕಂಗಳ ನಿರ್ಮಿಸಿ ಗೋಪಾಲರ ತೇರಳಿಸಿದ. ಇದೇ ಲಕ್ಷ್ಮೀ ಶೋಭಾನೆಯಲ್ಲಿ ಹೇಳುವಂಥದ್ದು. ಭಗವಂತ ಏನ್ ಮಾಡಿದ ಅಂದ್ರೆ, ತನ್ನ ರೋಮದಿಂದ ಒಂದೊಂದು ರೋಮದಿಂದ ಒಂದೊಂದು ತೋಳಗಳನ್ನು ಸೃಷ್ಟಿ ಮಾಡಿದ್ನಂತೆ. ಸೃಷ್ಟಿ ಮಾಡಿ ಗೋಕುಲದ ಮೇಲೆ ಬಿಟ್ಟನಂತೆ. ಎಲ್ಲಿ ನೋಡಿದ್ರು ತೋಳಗಳು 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 ಬರುವುದು, ಮಕ್ಕಳನ್ನ ಹೇಳ್ಕೊಂಡು ಹೋಗುದು, ಅವರನ್ನ ಹೇಳ್ಕೊಳ್ಳೋದು, ಯಾರು ಮನೆಯಿಂದ ಹೊರಗೆ ಬರ್ಲಿಕ್ಕೆ ಭಯವಾಗಿ ಒಳಗೆ ಕೂತ್ಕೊಂಡ್ಬಿಟ್ರಂತೆ ಎಲ್ಲರೂ ಕೂಡ. ನಾವಿಲ್ಲಿರೋದು ಬೇಡ, ಇಲ್ಲಿಂದ ಮೊದಲು ಗಾಡಿ ಕಟ್ಟೋಣ ಹೇಗಾದ್ರು, ಇಲ್ಲಂತೂ ಇರೋದು ಬೇಡ ಅಂತ ಎಲ್ರು ಕೂಡ್ಲೆ ಅಲ್ಲಿಂದ ಎಲ್ಲ ತಾವು ಹೊರಟದ್ದೇ ಅಂತೆ. ಎಲ್ಲಿಗೆ ಹೋಗೋಣ? ಕೃಷ್ಣ ಹೇಳಿದ, ವೃಂದಾವನಕ್ಕೆ ಹೋಗೋಣ ಅಂತ. ವೃಂದಾವನ ಯಮುನಾ ನದಿ ತೀರದಲ್ಲಿರುವಂತಹದ್ದು, ಭಾಂಡೀರ ವೃಕ್ಷ, ಗೋವರ್ಧನ ಪರ್ವತ, ಇವುಗಳಿಂದ ಕೂಡಿರುವಂತಹ ಅತ್ಯಂತ ಸುಂದರವಾದ ಜಾಗ. ಅಲ್ಲಿಗೆ ಹೋಗೋಣ ಅಂತ ಹೇಳಿದಾಗ ಎಲ್ಲರೂ ಆಯ್ತು ಅಂತ ಹೊರಟು ಬಿಟ್ರು. ಸ್ವಾರಸ್ಯ ಹೇಳ್ತದೆ ಹರಿವಂಶ ಇನ್ನೊಂದೇನು ಅಂದ್ರೆ, ಆ ಎಲ್ಲಾ ತೋಳಗಳಲ್ಲೂ ಶ್ರೀವತ್ಸ ಚಿಹ್ನೆ ಕಾಣಿಸ್ತಾ ಇತ್ತು ಅಂತ ಹೇಳ್ತದೆ. ಅಂದ್ರೆ ಭಗವಂತನೇ ತೋಳವಾಗಿ ಬಂದು ಎಲ್ಲರನ್ನು ಓಡಿಸಿದ ಅಲ್ಲಿಂದ.
ಎಲ್ಲರೂ ಕೂಡ ತಾವು ವೃಂದಾವನಕ್ಕೆ ಬಂದರು. ವೃಂದಾವನಕ್ಕೆ ಬಂದದ್ದಾದ್ರೆ ಹೇಗೆ ಸುಂದರವಾಗಿ ಹೇಳ್ತದೆ, ಎಲ್ಲರೂ ತಮ್ಮ ಸಾಮಾನು ಸರಂಜಾಮು ಎಲ್ಲಾ ಕಟ್ಕೊಂಡು ಹೊರಟ್ರಂತೆ, ಗಾಡಿಯಲ್ಲಿಟ್ರಂತೆ. ಗಾಡಿಯಲ್ಲಿಟ್ಟು ಗೋಪಿಕಾಸ್ತ್ರೀಯರೆಲ್ಲ ಗಾಡಿಯಲ್ಲಿ ಕೂತ್ಕೊಂಡ್ರಂತೆ. ಗೋಪಾಲಕರು ಕೂರ್ಲಿಲ್ಲ ಗಾಡಿಯಲ್ಲಿ, ಎಲ್ಲ ನಡ್ಕೊಂಡು ಹೊರಟ್ರಂತೆ. ಹಿಂದಕ್ಕೆ ಮುಂದಕ್ಕೆ ಎಲ್ಲ ಗೋಪಾಲಕರು, ಮಧ್ಯದಲ್ಲಿ ಗೋಪಿಕಾಸ್ತ್ರೀಯರು ಗಾಡಿಯಲ್ಲಿ ಕೂತ್ಕೊಂಡಿದ್ದಾರಂತೆ. ಇವರೆಲ್ಲರ ಮಧ್ಯದಲ್ಲಿ ಕೃಷ್ಣ. ಎಲ್ಲಾ ಗೋಪಿಕಾಸ್ತ್ರೀಯರು ತಾವು ಗಾಡಿಯಲ್ಲಿ ಹೋಗ್ಬೇಕಾದ್ರೆ ಪಟ್ಟಾಂಗ ಹೊಡ್ಕೊಂಡು ಹೋಗ್ಲಿಲ್ವಂತೆ. ಮತ್ತೆ ಎಲ್ಲರೂ ಕೃಷ್ಣನದ್ದೇ ಲೀಲೆಯನ್ನು ಹಾಡ್ತಾ ಇದ್ದಾರೆ. ಅಂದ್ರೆ ಎಂಥ ಕೃಷ್ಣನ ಭಕ್ತಿ ಅವರಿಗೆ ಅಂತ. ಕೂತಾಗ ನಿಂತಾಗೆಲ್ಲ ಕೃಷ್ಣ ಕೃಷ್ಣ ಕೃಷ್ಣ, ಕೃಷ್ಣನೇ ತಮ್ಮ ಸರ್ವಸ್ವ ಅಂತ ತಿಳಿದವರು ಅವರು. ಆ ರೀತಿ ಕೃಷ್ಣನನ್ನೇ ಹಾಡಿಕೊಂಡು ಹೋಗ್ತಾ ಇದ್ದಾರಂತೆ. ಈ ರೀತಿ ಹೋಗಿ ತಾವು ವೃಂದಾವನವನ್ನು ಸೇರಿದರು. ವೃಂದಾವನ ಅತ್ಯಂತ ರಮಣೀಯವಾದ ಜಾಗ. ಅಲ್ಲಿ ವಾಸ ಮಾಡಬೇಕಾದ್ರೆ ಕೃಷ್ಣ ತಾನು ವತ್ಸಪಾಲನಾದ. ವತ್ಸಪಾಲ ಅಂತ ಹೇಳಿದ್ರೆ ಕರುಗಳನ್ನ ಕಾಯುವಂಥದ್ದು. ಅಂದ್ರೆ ನೋಡಿ, ಆ ಗೋಪಾಲಕರಲ್ಲಿ ಹೇಗಂತ ಹೇಳಿದ್ರೆ ಮೊದಲು ಕರುವನ್ನ ಕಾಯಬೇಕು. ಕರುಗಳನ್ನ ಕಾಯ್ದು ಅದರಲ್ಲಿ ಅವನು ಒಳ್ಳೆ ಪರಿಣಿತಿಯನ್ನ ಪಡೆದ ಅಂತ ಹೇಳಿದ್ರೆ ಆಮೇಲೆ ಅವನು ಪ್ರಮೋಷನ್ ಏನು ಅಂತ ಹೇಳಿದ್ರೆ ದನ ಕಾಯುದು. ಅದು ನಂತರ ಕೊಡೋದು ಹೊರತು ಮೊದಲು ಗೋಪಾಲ ಅಲ್ಲ, ಮೊದಲು ವತ್ಸಪಾಲ. ಕೃಷ್ಣ ಮೊದಲು ವತ್ಸಪಾಲನಾದ. ಅವನ ವಯಸ್ಸಿನ ಎಲ್ಲಾ ಮಕ್ಕಳನ್ನ ಕಟ್ಕೊಂಡು ತಾನು ಎಲ್ಲ ಹಸುವಿನೊಟ್ಟಿಗೆ ಹೊರಟನಂತೆ. ಹೋಗಿ ತಾನು ಎಲ್ಲ ಆ ವೃಂದಾವನದಲ್ಲಿ ತಿರುಗುತ್ತಾ ಇದ್ದಾನಂತೆ. ಗೋಪ್ಯೋ ರೂಢರಥ ವೃಂದಾವನಂ ಗೋವರ್ಧನಂ ಯಮುನಾ ಪುಲಿನಾನಿ ಚ ವೀಕ್ಷಾಸೀದುತ್ತಮ ಪ್ರೀತಿ ರಾಮ ಮಾಧವಯೋರ್ ನೃಪ. ತಾವು ಆ ಕರುಗಳನ್ನು ಕರ್ಕೊಂಡು ಹೋಗ್ತಾರಂತೆ. ಕರ್ಕೊಂಡು ಹೋಗಿ ಆ ಗೋವರ್ಧನ ಪರ್ವತ, ಭಾಂಡೀರ ವೃಕ್ಷ, ಅಲ್ಲಿರುವಂತಹ ಎಲ್ಲ ಮರಗಳು, ಗಿಡಗಳು, ನದಿ ಇದನ್ನೆಲ್ಲ ನೋಡ್ತಾರಂತೆ, ಆನಂದ ಪಡ್ತಾರಂತೆ ಎಲ್ಲರೂ ಕೂಡ. ಆ ಗೋಪಾಲ, ಈ ಕೃಷ್ಣ, ಬಲಭದ್ರ, ಉಳಿದ ಎಲ್ಲ ಗೋಪಾಲಕರು ಕೂಡ. ಈ ರೀತಿ ಕೃಷ್ಣ ತಾನು ಕರುಗಳನ್ನು ಕರ್ಕೊಂಡು ಹೋಗ್ಬೇಕಾದ್ರೆ ನನಗೆ ಸಿಕ್ಕಿದ್ದು ಒಂದು ವೇಣು, ಕೊಳಲು. ಕ್ವಚಿದ್ ವಾದಯತೋ ವೇಣೂನ್, ಕೊಳಲನ್ನ ತಾನು ನುಡಿಸ್ತಾ ಇದ್ನಂತೆ. ಆ ಕೊಳಲು ಅಂದ್ರೆ ಸಾಮಾನ್ಯವಾದ ಕೊಳಲ ಅದು. ಹೇಳ್ತಾರೆ ಕೃಷ್ಣನ ಕೈಯಲ್ಲಿರುವಂತಹ ಕೊಳಲೇನಿದೆ ಅದು ಬೇರೆ ಯಾರೋ ಅಲ್ಲ, ಸಾಕ್ಷಾತ್ ಲಕ್ಷ್ಮಿಯೇ ಅಂತ. ಯಾಕಂದ್ರೆ ಇಲ್ಲದಿದ್ರೆ ಕೃಷ್ಣನ ತುಟಿಯನ್ನು ಸೇರುವ ಭಾಗ್ಯ ಬೇರೆ ಯಾವುದೋ ಒಂದು ಬಿದಿರಿಗೆ ಸಿಕ್ಕೀತ. ಏನು ಸಾಧನ ಮಾಡಿ ಕೃಷ್ಣನ ಕರವ ಸೇರಿತೋ ಕೊಳಲು. ಯಾಕಂದ್ರೆ ಸಾಕ್ಷಾತ್ ಲಕ್ಷ್ಮಿಯೇ ಆ ಕೊಳಲಿನಲ್ಲಿ ನಿಲ್ತಾ ಇದ್ಲಂತೆ. ಯಾಕಂತ ಹೇಳಿದ್ರೆ ಭಗವಂತನ ತುಟಿಯ ಸಂಪರ್ಕ ಪತ್ನಿಗಲ್ಲದೆ ಇನ್ಯಾರಿಗಾಗಬೇಕು? ಅಷ್ಟು ಮಾತ್ರ ಅಲ್ಲ, ಯಾವಾಗ ಗಾಳಿಯನ್ನ ಕೃಷ್ಣ ಅದರೊಳಗೆ ಹಾಕ್ತಾ ಇದ್ದ, ಆ ಗಾಡಿಯಲ್ಲಿ ಸಾಕ್ಷಾತ್ ವಾಯುದೇವರೇ ಇರ್ತಾ ಇದ್ರಂತೆ.
ವಾಯುದೇವರೇ ಗಾಳಿಯಾಗಿ ಹೊರಗೆ ಬರ್ತಾ ಇದ್ರು ಅಂತ ಹೇಳ್ತಾರೆ. ಈ ಭಗವಂತನಾದರೂ ವೇಣುಗಾನವನ್ನ ಮಾಡ್ತಾ ತಾನು ಸಂಚಾರವನ್ನ ಮಾಡ್ತಾ ಇದ್ದಾನೆ. ಒಮ್ಮೆ ಹೀಗೆ ಯಮುನಾ ತೀರದಲ್ಲಿ ಸಂಚಾರ ಮಾಡಬೇಕಾದ್ರೆ ಕರುಗಳ ಹಿಂಡಿನಲ್ಲಿ ಒಂದು ಕರು ಬಂದು ಸೇರ್ಕೊಳ್ತಂತೆ. ಕೃಷ್ಣ ನೋಡಿದ್ನಂತೆ, ನೋಡಿ ಅಣ್ಣನಿಗೆ ಹೇಳಿದ್ನಂತೆ, ಅಣ್ಣ ಅಣ್ಣ ನೋಡಿದೆ ಆ ಕರುವನ್ನ ಅಂತ. ಆ ಕರು ಎಲ್ಲದಕ್ಕಿಂತ ಸ್ವಲ್ಪ ವಿಶಿಷ್ಟವಾಗಿದೆ. ಏನಂದ್ರೆ ಎಲ್ಲ ಕರುಗಳಾಗಿದ್ರೆ ಇದು ಕರುಗಳಾಗಿಲ್ಲ, ಇದು ಕರುವಿನ ಹಾಗೆ ಇದ್ರೂ ಕೂಡ ಸ್ವಲ್ಪ ಪುಂಡ ಪೋಖ್ರಿ ಹೆಚ್ಚು ಮಾಡ್ತಾ ಇದೆ ಅದು. ನೋಡಿದ್ಯಾ ಆ ಕರುವನ್ನ? ಗಮನಿಸಿದೆ, ಇದು ಬರೀ ಕರುವಲ್ಲ, ಮತ್ತೆ ಕೃಷ್ಣನಿಂದ ಈ ಕಂಸನಿಂದ ಕಳುಹಿಸಲ್ಪಟ್ಟಂತಹ ಒಬ್ಬ ದೈತ್ಯ ವತ್ಸಾಸುರ ಕರುವಿನ ರೂಪದಲ್ಲಿ ಬಂದು ಸೇರ್ಕೊಂಡಿದ್ದಾನೆ. ಕೃಷ್ಣ ನೋಡಿದ, ನೋಡಿ ಬಲಭದ್ರನಿಗೆ ಹೇಳಿ ಆ ಕರುವಿನ ಎರಡು ಕಾಲು ಹಿಡ್ಕೊಂಡಂತೆ, ಗಿರ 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 ತಿರುಗಿಸಿದ್ನಂತೆ. ತಿರುಗಿಸಿ ಒಂದು ಮರಕ್ಕೆಸೆದ್ನಂತೆ. ಎಸ್ತಿದ್ದೇ ತಡ, ಆ ಕರು ಅಲ್ಲೇ ನಾಶ. ನೋಡ್ತಾ ಇದ್ದಾಗ ಕೆಳಗೆ ದೊಡ್ಡ ದೈತ್ಯ ಸತ್ತು ಬಿದ್ದಿದ್ದಾನಂತೆ. ಎಲ್ಲ ಗೋಪಾಲಕರಿಗೆ ಆಶ್ಚರ್ಯ, ಅರೇ ಕೃಷ್ಣ ನಿಂಗೆ ಹೇಗೊತ್ತಾಯ್ತು, ಅದು ದೈತ್ಯ ಅಂದೆ ಹೇಗೊತ್ತಾಯ್ತು, ನಾವು ಕರು ಅಂತ ತಿಳ್ಕೊಂಡಿದ್ವು ಅಂತ. ಕೃಷ್ಣ ನಂತರ ಎಲ್ಲರನ್ನು ಯಮುನಾ ನದಿ ತೀರಕ್ಕೆ ಕರ್ಕೊಂಡೋಗಿ ನಮ್ಮ ಯಮುನಾ ನದಿಯಲ್ಲಿ ಆಟ ಆಡ್ತಾ ಇದ್ದಾರೆ. ಮೇಲೆ ಬರ್ಲಿಕ್ಕೆ ನೋಡ್ತಾರೆ, ಅಲ್ಲೊಂದು ಬಕಪಕ್ಷಿ ಕೂತಿದೆಯಂತೆ, ದೊಡ್ಡ ಬಕಪಕ್ಷಿ, ಎಲ್ಲರನ್ನು ನುಂಗಿ ಹಾಕಿಬಿಡ್ತೇನೆ ಅಂತ. ಇವನೇ ಅವನ ಮನೆ ಬಕಾಸುರ. ಬಕಾಸುರ ಇಬ್ಬರಿದ್ದಾರೆ, ಒಬ್ಬ ಭೀಮಸೇನ ಕೊಲ್ಲಲ್ಪಟ್ಟವ, ಅವನು ಬಕಪಕ್ಷಿಯ ರೂಪದಲ್ಲಿದ್ದವ ಅವನು ಅಲ್ಲ, ಮತ್ತೆ ಚೆನ್ನಾಗಿ ತಿಂತಾ ಇದ್ದ ರಾಕ್ಷಸ ಅವನು, ಏಕಚಕ್ರ ನಗರದಲ್ಲಿದ್ದವ. ಇವನು ಹಾಗಲ್ಲ, ಇವನು ಬಕಾಸುರ ಕಂಸನ ಭೃತ್ಯ, ಇವನು ಪಕ್ಷಿ ರೂಪದಲ್ಲಿದ್ದವ, ಬಕಪಕ್ಷಿ ರೂಪದಲ್ಲಿದ್ದವ. ಇವನೆಲ್ಲ ಗೋಪಾಲಕರನ್ನ ಕೊಲ್ಲಿಕ್ಕೆ ಬರ್ತಾನೆ. ಕೃಷ್ಣನಾದರೂ ತಾನು ಆ ಬಕ ರೂಪದಲ್ಲಿದ್ದಂತಹ ಬಕಾಸುರನನ್ನು ಅವನ ಎರಡು ಕೊಕ್ಕನ್ನ ಹಿಡಿದು ಅದನ್ನು ಎಳೆದು ಸಂಹಾರ ಮಾಡ್ತಾನೆ. ಈ ರೀತಿ ಬಕಾಸುರನನ್ನ ವತ್ಸಾಸುರನನ್ನ ತಾನು ಸಂಹಾರವನ್ನ ಮಾಡಿ ಗೋಕುಲಕ್ಕೆ, ಈ ವೃಂದಾವನಕ್ಕೆ ಬಂದ. ಎಲ್ಲ ಗೋಪಾಲಕರಿಗೆ ಖುಷಿಯೋ ಖುಷಿ, ಅವನೊಟ್ಟಿಗಿದ್ದವರಿಗೆಲ್ಲ ಎಲ್ಲ ಬಂದು ಮನೆಗೆ ಹೇಳೋದು, ಇವತ್ತು ಕೃಷ್ಣ ಏನ್ ಮಾಡ್ದ ಗೊತ್ತಾ, ಇವತ್ತು ಅದನ್ಕೊಂದ ಇದನ್ಕೊಂದ ಅಂತ. ಎಲ್ರಿಗೂ ಕೃಷ್ಣನ ಮೇಲೆ ಇನ್ನೂ ಭಕ್ತಿ, ಹೌದಾ ಕೃಷ್ಣ ಅಷ್ಟು ಮಾಡಿದ್ನಾ ಇಷ್ಟು ಮಾಡಿದ್ನಾ ಅಂತ. ಕೃಷ್ಣನಾದರೂ ನಂತರ ಪೌಗಂಡ ವಯಸ್ಸನ್ನ ಪಡೆದವನಾದ ಅಂತ. ಅಂತ ಹೇಳಿದ್ರೆ ನೋಡಿ, ಸಾಮಾನ್ಯ 5 ವರ್ಷದವರೆಗೆ ಬಾಲ್ಯ ಅಂತ, ನಂತರ 6ರಿಂದ 8 ವರ್ಷದವರೆಗೆ ಪೌಗಂಡ ಅಂತ, ನಂತರ 9ರಿಂದ 15ರವರೆಗೆ ಸಾಮಾನ್ಯ ಕೌಮಾರ ಅಂತ, 15ರ ಮೇಲೆ 16ರಿಂದ ಯೌವನ ಅಂತ. ಈಗ ಕೃಷ್ಣನಿಗೆ ಸಾಮಾನ್ಯ 5 ವರ್ಷ ಪೌಗಂಡ ವಯಸ್ಸು. ಆಗ ಅವನಿಗೆ ಪ್ರಮೋಷನ್ ಆಯ್ತು. ಈಗ ವತ್ಸಪಾಲ ಅಲ್ಲ, ಈಗ ಗೋಪಾಲ ಕೃಷ್ಣ, ಗೋಪಾಲನಾದ.